ದೀಪಿಕಾ ಸಂಗಮ್ ಚಕ್ರವರ್ತಿಯಿಂದ ಪಪ್ಪನ್ ಬಿಸ್ನೆಸ್ಗೆ ಹೆಲ್ಪ್ ಆಗ್ಬೇಕು ಅಂತ ಹೇಳಿದ್ ಕೇಳಿ ಇಂಚರ ಕೋಪ ಇನ್ನೂ ಜಾಸ್ತಿ ಆಯ್ತು. Deepika, are you out of your mind? ನನ್ ಮಗ ಕಾಣ್ತಿಲ್ಲ ಅಂತ ನಾನಿಲ್ಲಿ ಒದ್ದಾಡ್ತಿದ್ದೀನಿ. ನಾನು ಅವನನ್ ಹುಡುಕ್ಬೇಕು. ನಿನ್ಗೇನ್ ಮನುಷ್ಯತ್ವ ಅನ್ನೋದೇ ಇಲ್ವಾ? ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ. ಮೊದ್ಲು ಫೋನ್ ಕೊಡು ಅಂತ ಹೇಳ್ತಾ ರೌಡಿ ಹತ್ರ ಇರೋ ಫೋನ್ ಕಿತ್ಕೊಳ್ಳೋಕೆ ನೋಡಿದ್ಲು. ಆದ್ರೆ ಎರಡು ರೌಡಿಗಳು ಸೇರಿ ಅವಳ ಕೈ ಗಟ್ಟಿಯಾಗಿ ಹಿಡ್ಕೊಂಡ್ರು. ಇಂಚರ ಸ್ಥಿತಿ ನೋಡಿ ದೀಪಿಕಾ ಮನಸ್ಸಲ್ಲೇ ತುಂಬಾ ಖುಷಿ ಪಡ್ತಾ ಮಾಕಿಂಗ್ ಟೋನ್ನಲ್ಲಿ, ಅಕ್ಕ ನೀನ್ ಸ್ವಲ್ಪ ಕೋಆಪ್ರೇಟ್ ಮಾಡಿದ್ರೆ ಆರ್ಯ ಸಿಕ್ರೂ ಸಿಗ್ಬಹುದು ಅಂದ್ಲು. ಇಂಚರ ರೆಸ್ಪಾಂಡ್ ಮಾಡೋಕ್ಕೂ ಮುಂಚೆನೆ ಅವಳ್ ರೌಡಿಗಳ್ ಕಡೆ ತಿರುಗಿ, ಇವಳು ಎಷ್ಟೇ ಬೇಡ್ಕೊಂಡ್ರು ಫೋನ್ ವಾಪಸ್ ಕೊಡ್ಬೇಡಿ. ಈಗ ಇವಳನ್ನ ಕಾರಲ್ಲಿ ಕರ್ಕೊಂಡ್ ಹೋಗಿ ಕೂರ್ಸಿ, ಬರ್ಲಿಲ್ಲ ಅಂದ್ರೆ ಎಳ್ಕೊಂಡ್ ಹೋಗಿ ಅಂತ ಆರ್ಡರ್ ಮಾಡಿದ್ಲು. ಅವಳ್ ಮಾತ್ ಕೇಳಿ ಇಂಚರ, ದೀಪಿಕಾ ನಿನ್ಗೇನ್ ಹುಚ್ಚಿಡ್ದಿದ್ಯಾ? ನನ್ನನ್ನೇ ಕಿಡ್ನಾಪ್ ಮಾಡ್ತಿದ್ಯಾ? ನಾನೇನ್ ದ್ರೋಹ ಮಾಡಿದೀನಿ ನಿನ್ಗೆ? ಯಾಕ್ ನನ್ ಲೈಫ್ನಲ್ಲಿ ಹೀಗ್ ಕಾಟ ಕೊಡ್ತಿದ್ಯಾ? ನೀನೆಂತ ದೊಡ್ಡ ತಪ್ಪು ಮಾಡ್ತಿದ್ಯಾ ಅಂತ ಗೊತ್ತಾ ನಿನ್ಗೆ ಅಂತ ಕೂಗ್ತಾ ಹೇಳಿದ್ಲು. ಆ ಹೋಟೆಲ್ ಮೇನ್ ರೋಡಿಂದ ತುಂಬಾ ದೂರ ಇದ್ದಿದ್ರಿಂದ ಅಲ್ಲಿ ಜಾಸ್ತಿ ಜನ ಕೂಡ ಓಡಾಡ್ತಾ ಇರ್ಲಿಲ್ಲ. ಇಂಚರ ಸುತ್ತಮುತ್ತ ಕಣ್ಣಾಡ್ಸಿದ್ರು ಯಾರೂ ಅವಳ ಕಣ್ಣಗ್ ಬೀಳ್ಲಿಲ್ಲ. ಈಗ ಯಾರ್ ಹೆಲ್ಪ್ ಕೇಳ್ಬೇಕು ಅಂತಾನೆ ಅವಳಗ್ ಗೊತ್ತಾಗ್ಲಿಲ್ಲ. ಅಕ್ಕ, ಯಾಕ್ ಹೀಗ್ ಕಿರಿಚ್ತಿದ್ಯಾ? ನಾವೇ ನಿಂಗ್ ಹೊಡೆದು ಬಡ್ದು ಮಾಡ್ತಿದೀವ? ನಮ್ ಜೊತೆಗೆ ಕರ್ಕೊಂಡ್ ಹೋಗ್ತಿದೀವಿ ಅಷ್ಟೇ. ಆ ನಿನ್ ಗಂಡ ಸಂಗಮ್ ತನ್ ಮಗುನ ಕಾಪಾಡೋಕಂತೂ ಬರ್ಲಿಲ್ಲ, ಈಗ ನಿನ್ನನ್ ಸೇವ್ ಮಾಡೋಕ್ ಬರ್ತಾನ ನೋಡೋಣ ಅಂತ ದೀಪಿಕಾ ಕಣ್ ಹೊಡಿತಾ ವ್ಯಂಗ್ಯವಾಗಿ ಹೇಳಿದ್ಲು. ಒಂದ್ ಕಡೆ ಇಂಚರಾಗೆ ಆರ್ಯ ಬಗ್ಗೆ ಚಿಂತೆ ಆಗ್ತಿತ್ತು, ಇನ್ನೊಂದ್ ಕಡೆ ಈ ದೀಪಿಕಾ ಸಂಗಮ್ ಬಗ್ಗೆ ಹೇಳ್ತಿರೋದ್ ಕೇಳಿ ಭಯಾನೂ ಆಯ್ತು. ಅಯ್ಯೋ ದೇವ್ರೆ, ಇದೇನಾಗ್ತಿದೆ? ಇವರೆಲ್ಲ ಆ ಸಂಗಮ್ ನಿಜವಾಗ್ಲೂ ನನ್ ಗಂಡ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ. ಏನಪ್ಪಾ ಮಾಡೋದೀಗ ಅಂತ ಟೆನ್ಷನ್ ಮಾಡ್ಕೊಂಡ್ಲು. ಸಂಗಮ್ ಆರ್ಯನ್ ಅಪ್ಪ ಆಗಿ ನಾಟಕ ಮಾಡೋಕ್ ಹೋಗಿ ಈಗ ಇಂಚರ ಆರ್ಯ ಇಬ್ರು ತೊಂದ್ರೆಲ್ ಸಿಕ್ಕಾಕೊಳ್ಳೋ ಹಾಗಾಯ್ತು. ಸಂಗಮ್ ಮತ್ತೆ ನನ್ ಮಧ್ಯೆ ಯಾವ್ದೇ ಸಂಬಂಧನೂ ಇಲ್ಲ, ಅವನು ನನ್ ಗಂಡ ಅಲ್ಲ ಅಂತ ಇವ್ರಿಗೆಲ್ಲ ಹೇಗ್ ಅರ್ಥ ಮಾಡ್ಸೋದು? ಅಪ್ಪ ದೇವ್ರೆ, ನೀನೇ ಏನಾದ್ರೂ ದಾರಿ ತೋರ್ಸು ಅಂತ ಇಂಚರ ಅನ್ಕೋತಿರುವಾಗ್ಲೇ ರೌಡಿಗಳು ಅವಳ ಬಾಯ್ಗೆ ಬಟ್ಟೆ ಕಟ್ಟಿ ಫೋರ್ಸ್ಫುಲ್ ಆಗಿ ಅವಳನ್ನ ಒಂದ್ ಕಾರ್ ಒಳಗಡೆ ಕೂರ್ಸಿ ಅಲ್ಲಿಂದ ಕರ್ಕೊಂಡು ಹೊರಟೋದ್ರು. ಈ ಕಡೆ ಸಂಗಮ್ ಯೂಟ್ಯೂಬ್ ನೋಡ್ಕೊಂಡು ಕತೆ ಹೇಳ್ತಾ ಆರ್ಯನ್ನ ಮಲಗ್ಸೋ ಪ್ರಯತ್ನ ಮಾಡ್ತಿದ್ದ. ಆದ್ರೆ ಅದ್ರಲ್ಲಿ ಆರ್ಯನ್ಗೆ ಯಾವ ಕತೆನೂ ಇಷ್ಟ ಆಗ್ಲಿಲ್ಲ. ಸಂಗಮ್ ಯಾವ್ದಾದ್ರೂ ಕತೆ ಶುರು ಮಾಡ್ತಿದ್ದ ಹಾಗೆ ಆರ್ಯ ಮಧ್ಯದಲ್ಲೇ ತಡೆದು, cool uncle, not this one, ಈ ಸ್ಟೋರಿನ ತುಂಬಾ ಸಲ ಕೇಳಿದೀನಿ, ಬೇರೆ ಯಾವ್ದಾದ್ರೂ ಹೇಳಿ ಅಂತ ಹೇಳ್ತಿದ್ದ. ಸಂಗಮ್ ಇಲ್ಲಿವರ್ಗೂ ಯಾವ್ ಮಗು ಜೊತೆನೂ ಇಷ್ಟೆಲ್ಲ ಟೈಮ್ ಸ್ಪೆಂಡ್ ಮಾಡೇ ಇರ್ಲಿಲ್ಲ. ಅಂತ ವ್ಯಕ್ತಿ ಇವತ್ತು ಆರ್ಯ ಮಾಡ್ತಿರೋ ಹಠಾನೆಲ್ಲ ಸಹಿಸ್ಕೊಂಡು ಅವನ್ ಆಸೆನೆಲ್ಲ ಪೂರೈಸೋಕೆ ಪ್ರಯತ್ನ ಪಡ್ತಿದ್ದ. ಆರ್ಯ ಪದೇ ಪದೇ ಹೀಗೆ ಕತೆ ಚೇಂಜ್ ಮಾಡು ಅಂತ ಅಂದಾಗ ಅವನಿಗೆ ಒಂಥರ ಕಷ್ಟ ಆದ್ರೂ ಕೋಪ ಅಂತೂ ಬರ್ಲಿಲ್ಲ. ಆದ್ರೆ ಆರ್ಯನ್ಗೆ ಹೀಗ್ ಮಾಡೋದ್ರಲ್ಲಿ ಏನ್ ಮಜಾ ಸಿಗ್ತಿದೆ ಅಂತ ಮಾತ್ರ ಅವನ್ಗೆ ಅರ್ಥ ಆಗ್ಲಿಲ್ಲ. You know cool uncle, friend Boost ಕುಡಿಸ್ತಾ ನಂಗೆ ಸ್ಟೋರಿ ಹೇಳ್ತಾಳೆ. ನಾನು ಇಲ್ಲಿಗ್ ಬಂದಾಗಿಂದ ಅಜ್ಜಮ್ಮನೂ ನನ್ಗೆ ಇಂಟ್ರೆಸ್ಟಿಂಗ್ ಕತೆ ಹೇಳ್ತಾರೆ. ಅಜ್ಜಮ್ಮಂಗೆ ತುಂಬಾ ಸ್ಟೋರೀಸ್ ಗೊತ್ತು. ಪ್ರಿನ್ಸ್, ಪ್ರಿನ್ಸಸ್ ಎಲ್ಲದ್ರ ಕತೆನೂ ಹೇಳ್ತಾರೆ. ಅದೆಲ್ಲ ಎಷ್ಟು ಥ್ರಿಲ್ಲಿಂಗ್ ಆಗಿರತ್ತೆ ಗೊತ್ತಾ ಅಂತ ಹೇಳ್ದ. ಆರ್ಯ ಹೊರಗಡೆ ತುಂಬಾ ಎಕ್ಸೈಟೆಡ್ ಆಗಿ ಕಾಣ್ಸಿದ್ರು ಒಳಗಡೆಯಿಂದ ತನ್ ಮನೆ, ಅಮ್ಮನ್ನ ಮಿಸ್ ಮಾಡ್ಕೋತಿದ್ದಾನೆ ಅನ್ನೋದು ಸಂಗಮ್ಗೆ ಚೆನ್ನಾಗ್ ಗೊತ್ತಿತ್ತು. ಅದಕ್ಕಾಗಿ ಅವನು ಆರ್ಯನ್ನ ಖುಷಿಯಾಗಿಡೋಕೆ ಶಕ್ತಿ ಮೀರಿ ಪ್ರಯತ್ನ ಪಡ್ತಿದ್ದ. ಅವಕಾಶ ಸಿಕ್ಕಾಗ ಆರ್ಯನ್ಗೆ ಗೊತ್ತಾಗ್ದೆ ಇಂಚರಾಗೆ ಫೋನ್ ಕೂಡ ಮಾಡ್ತಿದ್ದ. ಅವಳ ನಂಬರ್ ಈಗ್ಲೂ ಒಂದ್ಸರಿ not reachable, ಇನ್ನೊಂದ್ಸರಿ ಸ್ವಿಚ್ಡ್ ಆಫ್ ಬರ್ತಿತ್ತು. ಇವತ್ತು ಇಂಚರ ಇಲ್ಲಿಗ್ ಬಂದಿದ್ಲು, ಆದ್ರೆ ಸಡನ್ ಆಗಿ ಎಲ್ಲ ಹೊರಟೋದ್ಲು. ಇನ್ ಕೇಸ್ ಅವಳ್ ನಾಳೇನೂ ಬಂದ್ರೆ ಆರ್ಯನ್ನ ಅವಳಿಗೆ ಒಪ್ಪಿಸ್ಬೋದು ಅಂತ ಸಂಗಮ್ ಅನ್ಕೊಂಡು ತನ್ ಕಡೆ ಜನ್ರಿಗೆ ಹೋಟೆಲ್ ಎಂಟ್ರೆನ್ಸ್ನಲ್ಲಿ ಕಣ್ಣಿಡೋಕ್ ಹೇಳ್ದ. ಈ ಕಡೆ ದೀಪಿಕಾ ಇಂಚರಾನ ಒಂದು ಅನ್ನೋನ್ ಜಾಗಕ್ಕೆ ಕರ್ಕೊಂಡ್ ಬಂದ್ಲು. ದಾರಿಲ್ ಬರೋವಾಗ ಇಂಚರ ತಪ್ಪಿಸ್ಕೊಳ್ಳೋಕೆ, ಕಿರ್ಚೋಕೆ ತುಂಬಾ ಟ್ರೈ ಮಾಡ್ತಿದ್ಲು. ಆದ್ರೆ ಅವಳು ಒದ್ದಾಟ ನೋಡಿನೂ ದೀಪಿಕಾ ಮನಸ್ಸು ಕರಗ್ಲಿಲ್ಲ. ಸಡನ್ ಆಗಿ ಕಾರ್ ಸ್ಟಾಪ್ ಆಗ್ತಿದ್ದ ಹಾಗೆ ಇಂಚರ ಸ್ವಲ್ಪ ಹೊತ್ತಿನ ಮಟ್ಟಿಗೆ ಕೂಲ್ ಆದ್ಲು. ಬಾಯ್ಸ್, ಟೇಕ್ ಹರ್ ಔಟ್ ಅಂತ ಫ್ರಂಟ್ ಸೀಟಲ್ ಕೂತಿರೋ ದೀಪಿಕಾ ತನ್ ಜೊತೆ ಇರೋ ರೌಡಿಗಳಿಗೆ ಆರ್ಡರ್ ಮಾಡಿದ್ಲು. ಅವಳು ತನ್ ಮಾತ್ ಮುಗ್ಸೋಕು ಮುಂಚೆನೆ ಇಬ್ರು ರೌಡಿಗಳು ಸೇರಿ ಇಂಚರಾನ ಫೋರ್ಸ್ಫುಲ್ ಆಗಿ ಕೆಳಗಡೆ ಇಳ್ಸಿದ್ರು. ನೆಕ್ಸ್ಟ್ ಮೂವ್ಮೆಂಟ್ನಲ್ಲೇ ದೀಪಿಕಾ ಅವಳ ಕಣ್ಣು ಕಟ್ಟಿರೋ ಬಟ್ಟೆ ಬಿಚ್ಚಿದ್ಲು. ಇಂಚರ ಸ್ಲೋಲಿ ಕಣ್ ತೆಗಿತಾ ಇದ್ದ ಹಾಗೆ ಆ ಜಾಗ ಅವಳಿಗೆ ಪರಿಚಯ ಇರೋ ತರ ಅನ್ನಿಸ್ತು. ಸರಿಯಾಗಿ ನೋಡ್ದಾಗ ಎದುರುಗಡೆ ಅಪ್ಪ ರಂಗನಾಥ್ ನಿಂತಿದ್ರು. ಅಲ್ಲಿ ತನ್ ಅಪ್ಪ ಇರೋದ್ ನೋಡಿ ಇಂಚರಾಗೆ ಶಾಕ್ ಆಗಿ ಒಂದ್ ಕ್ಷಣ ತಾನ್ ನಿಂತ ನೆಲಾನೆ ಕುಸ್ದಾಗನ್ಸ್ತು. ಇದು ಕನಸ ಇಲ್ಲ ರಿಯಲ್ಲ ಅಂತಾನೂ ಗೊತ್ತಾಗ್ಲಿಲ್ಲ. ತನ್ ಸ್ವಂತ ಅಪ್ಪನೇ ತಮ್ಮ ಮೊಮ್ಮಗುನ ಕಿಡ್ನಾಪ್ ಮಾಡ್ಸಿದ್ದಾರೆ, ಈಗ ತನ್ನನ್ನೂ ಕಿಡ್ನಾಪ್ ಮಾಡ್ಸಿರೋದು ಅವರೇ ಅಂತ ಗೊತ್ತಾಗ್ತಿದ್ದ ಹಾಗೆ ಇಂಚರಾಗೆ ತನ್ನ ಹೋರಾಟದಲ್ಲಿ ಪೂರ್ತಿ ಸೋತ್ ಹಾಗೆ ಫೀಲ್ ಆಗಿ ಕಣ್ಣಿಂದ ಧಾರಾಕಾರವಾಗಿ ನೀರ್ ಹರಿಯೋಕ್ ಶುರುವಾಯ್ತು. ಈಗ ಅವಳಿಗೆ ಅಳೋದ್ ಬಿಟ್ಟು ಬೇರೆ ದಾರಿ ಇರ್ಲಿಲ್ಲ. ಅವಳ ಸ್ಥಿತಿ ನೋಡಿ ದೀಪಿಕಾ ತುಂಬಾ ಖುಷಿ ಪಟ್ಲು. ಅವಳು ಇಂಚರ ಬಾಯ್ಗೆ ತುರ್ಕಿರೋ ಬಟ್ಟೆನ ತೆಗಿತಾ, ಪಪ್ಪ, ನಾನೆಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಆರ್ಯ ಸಿಗ್ದೇ ಇದ್ರೆ ಏನಾಯ್ತು? ಅವನ್ ಫ್ರೆಂಡ್, ಅಲ್ಲ ಅಲ್ಲ ಅಮ್ಮ ಫ್ರೆಂಡ್ ಇದ್ದಾಳಲ್ಲ, ಅವಳು ನಮ್ ಕೆಲ್ಸಕ್ ಬರ್ತಾಳೆ ಅಂತ ರಂಗನಾಥ್ ಕಡೆ ನೋಡ್ತಾ ಹೇಳಿದ್ಲು. ತನ್ ಮಾತಲ್ಲಿರೋ ಕಾನ್ಫಿಡೆನ್ಸ್ ಇಂದ ಅವಳು ರಂಗನಾಥ್ ಹತ್ರ ಬೇಷ್ ಅನ್ನಿಸ್ಕೊಳ್ಳೋಕೆ ಕಾಯ್ತಿದ್ಲು. ಗುಡ್ ದೀಪಿಕಾ, ಇವಳನ್ನ ಸರಿಯಾಗಿ ನೋಡ್ಕೊ, ಆದ್ರೆ ಇದೇ ಲಾಸ್ಟ್, ಇನ್ಯಾವುದೇ ತಪ್ಪು ಮಾಡ್ಬೇಡ ಅಂತ ಇಂಚರ ಕಡೆ ಫೀಲಿಂಗ್ಲೆಸ್ ಆಗಿ ನೋಡ್ತಾ ರಂಗನಾಥ್ ಹೇಳಿದ್ರು. ತನ್ ಮಗಳು ಮೊಮ್ಮಗ ಇಬ್ಬರು ಕಿಡ್ನಾಪ್ ಮಾಡ್ಸಿದ್ಮೇಲ್ ಕೂಡ ಅವ್ರಿಗೆ ಯಾವ್ದೇ ರಿಗ್ರೆಟ್ ಇರ್ಲಿಲ್ಲ. ಅವರು ಅದೆಷ್ಟು ಸೆಲ್ಫಿಶ್ ಆಗಿದ್ರು ಅಂದ್ರೆ ತನ್ ಲಾಭದ ಮುಂದೆ ಅವ್ರಿಗೆ ಸಂಬಂಧ ಯಾವ್ದೂ ಲೆಕ್ಕಕ್ಕಿರ್ಲಿಲ್ಲ. ಒಂಥರ ತಮ್ ಹೃದಯ ಕಲ್ ಮಾಡ್ಕೊಂಡ್ಬಿಟ್ಟಿದ್ರು. ಈಗ ಅವ್ರಿಗೆ ತನ್ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಳ್ಳೋದ್ ಮಾತ್ರ ಕಾಣಿಸ್ತಿತ್ತು. ಆರ್ಯ ಎಲ್ಲಿದ್ದಾನೆ, ಹೇಗಿದ್ದಾನೆ, ಹೇಗೆ ಎಸ್ಕೇಪ್ ಆದ ಅದ್ಯಾವ್ದೂ ಅವ್ರಿಗೆ ಬೇಕಾಗೇನೂ ಇರ್ಲಿಲ್ಲ. ಅವ್ರ ತಲೇಲಿ ಈಗ ಪ್ಲಾನ್ ಬಿ ಮಾತ್ರ ಓಡ್ತಿತ್ತು. ತನ್ ಅಪ್ಪನ ಈ ರೌದ್ರ ಅವತಾರ ನೋಡಿ ಇಂಚರ, ಪಪ್ಪ ನೀವಾ, ನೀವ್ ಹೀಗ್ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂದ್ಲು. ಆದ್ರೆ ಅವಳ ಮಾತು ತಾನ್ ಕೇಳಿಸ್ಕೊಂಡೇ ಇಲ್ಲ ಅನ್ನೋ ತರ ರಂಗನಾಥ್ ಸುಮ್ನೆ ನಿಂತಿದ್ರು. ನಿಮ್ಗೆ ನನ್ ಮುಖ ಕಂಡ್ರೆ ಆಗಲ್ಲ, ನನ್ ಮೇಲ್ ಕೋಪ ಇದೆ, ಆ ಕಾರಣಕ್ಕೆ ನನ್ ಮಗುನು ಮೊಮ್ಮಗ ಅಂತ ಆಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಸರಿ, ಒಪ್ಕೋತೀನಿ, ಆದ್ರೆ ನೀವು ಈ ಮಟ್ಟಕ್ಕೆ ಇಳಿತೀರಾ ಅಂತ ನಾನು ಇಮ್ಯಾಜಿನ್ ಕೂಡ ಮಾಡಿರ್ಲಿಲ್ಲ. ನಾನು ನಿಮ್ ಮಗಳು ಪಪ್ಪ, ನಿಮ್ ರಕ್ತ ಹಂಚ್ಕೊಂಡು ಹುಟ್ಟಿದೀನಿ, ಯಾಕೆಲ್ಲ ಮರ್ತ್ಬಿಟ್ರಾ ಅಂತ ಇಂಚರ ಅಳ್ತಾನೆ ಒಂದ್ರ ಮೇಲೆ ಒಂದು ಪ್ರಶ್ನೆ ಕೇಳಿದ್ಲು. ಆದ್ರೆ ಅವಳಿಗೇನೇ ಕೇಳಿದ್ರು ಎಷ್ಟೇ ಅತ್ರೂ ರಂಗನಾಥ್ ಮನಸ್ಸು ಕರಗ್ಲಿಲ್ಲ. ಪಪ್ಪ, ನಾನ್ ನಿಮ್ ಜೊತೆನೆ ಮಾತಾಡ್ತಿದೀನಿ, ನನ್ ಮುಖ ನೋಡಿ ಇಲ್ಲಿ. ನನ್ ದೃಷ್ಟಿಲಿ ನೀವ್ ಯಾವತ್ತೂ ಹೀರೋ ಆಗಿದ್ರಿ. ನಾನು ನಿಮ್ಮನ್ನ ತುಂಬಾ ಎತ್ತರದ ಸ್ಥಾನದಲ್ಲಿಟ್ಟಿದ್ದೆ. ನೀವು ನನ್ ರೋಲ್ ಮಾಡೆಲ್ ಆಗಿದ್ರಿ. ತುಂಬಾ ಕಷ್ಟಪಟ್ಟು ಕಂಪ್ನಿ ಬೆಳ್ಸಿದೀರಾ ಅನ್ಕೊಂಡಿದ್ದೆ. ನಿಮ್ ಹಾರ್ಡ್ ವರ್ಕ್, ಡೆಡಿಕೇಶನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತಿದ್ದೆ. ಆದ್ರೆ ನೀವು ನೀವು ಇಷ್ಟು ಕೀಳ್ಮಟ್ಟಕ್ಕೆ ಇಳಿತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ವಿಲನ್ ಆಗ್ಬಿಟ್ರಿ ನೀವು ಅಂತ ಹೇಳ್ತಾ ಇಂಚರ ನೆಲದ ಮೇಲೆ ಕುಸಿದ್ ಬಿದ್ಲು. ತನ್ ಅಪ್ಪನ್ ಜೊತೆ ತಾನ್ ಹೀಗೆಲ್ಲ ಮಾತಾಡ್ಬೋದು ಅಂತ ಅವಳು ಯಾವತ್ತೂ ಕಲ್ಪನೆ ಕೂಡ ಮಾಡಿರ್ಲಿಲ್ಲ. ಸಾಕ್, ಬಾಯ್ ಮುಚ್ಚು. ಹಾರ್ಡ್ ವರ್ಕ್, ಡೆಡಿಕೇಶನ್, ಈ ದೊಡ್ಡ ದೊಡ್ಡ ವರ್ಡ್ ಎಲ್ಲ ನಿಂಗ್ ಸೂಟ್ ಆಗಲ್ಲ. ನೀನೀಗ ಇರೋ ಸ್ಥಿತಿ ನೋಡಿದ್ರೇನೆ ನೀನ್ ಎಷ್ಟು ಹಾರ್ಡ್ ವರ್ಕ್ ಮಾಡಿದೀಯ ಅಂತ ಗೊತ್ತಾಗತ್ತೆ. ಇನ್ನ ಈ ಮ್ಯಾಟರ್ ಬಗ್ಗೆ ಮತ್ತೆ ಡಿಸ್ಕಷನ್ ಬೇಡ. ನಮ್ಗೆ ಸಂಗಮ್ ಅವಶ್ಯಕತೆ ಇದೆ, ನಮ್ ಜೊತೆ ಕೋಆಪರೇಟ್ ಮಾಡು, ಆಗ ಎಲ್ಲ ಸರಿ ಹೋಗತ್ತೆ ಅಂದ್ರು. ಅವ್ರ ವಾಯ್ಸ್ ಟೋನಲ್ಲಿ ಸಿಟ್ಟು ಇರ್ಲಿಲ್ಲ, ದ್ವೇಷನೂ ಇರ್ಲಿಲ್ಲ. ಅವರು ಎಷ್ಟು ಎಕ್ಸ್ಪ್ರೆಷನ್ ಲೆಸ್ ಆಗಿ ಮಾತಾಡ್ತಿದ್ರು ಅಂದ್ರೆ ಯಾವ್ದೋ ಸ್ಟ್ರೇಂಜರ್ ಜೊತೆ ಮಾತಾಡ್ತಿರೋ ಹಾಗಿತ್ತು. ತನ್ ಅಪ್ಪನ ಇನ್ನೊಂದು ಮುಖ ನೋಡಿ ಇಂಚರಾಗೆ ಮತ್ತೇನೂ ಕ್ವೆಶ್ಚನ್ ಕೇಳೋಕೆ ಮನಸ್ ಬರ್ಲಿಲ್ಲ. ಹಾಗೆ ಇನ್ನವಳಿಗೆ ಯಾವುದೇ ನಿರೀಕ್ಷೆನೂ ಇರ್ಲಿಲ್ಲ.
ಆರ್ ವರ್ಷದ ಹಿಂದೆನೆ ಅವಳು ತನ್ ಫ್ಯಾಮಿಲಿ ಜೊತೆ ಎಲ್ಲ ಸಂಬಂಧನೂ ಕಳ್ಕೊಂಡಿದ್ಲು. ದೀಪಿಕಾ ಮುಖ ಅಂತೂ ನೋಡೋಕಿಷ್ಟ ಇರ್ಲಿಲ್ಲ. ಆದ್ರೆ ಅಪ್ಪ ಅನ್ನೋ ಪ್ರೀತಿ ಹಾಗೆ ಉಳ್ಕೊಂಡಿತ್ತು. ದೀಪಿಕಾ ಆದ್ರೂ ಸ್ವಂತ ತಂಗಿ ಅಲ್ಲ, ಮಲ್ತಾಯಿ ಮಗಳು ಅನ್ಕೊಂಡು ಸುಮ್ನಾದ್ರೂ ತನ್ ಸ್ವಂತ ಅಪ್ಪನೇ ಬೆನ್ನಿಗೆ ಚೂರಿ ಹಾಕಿದ್ ಮಾತ್ರ ಅವಳಿಂದ ಸಹಿಸ್ಕೊಳ್ಳೋಕಾಗ್ಲಿಲ್ಲ. ಈಗ ಅವಳು ತನ್ ಎಲ್ಲಾ ನಂಬಿಕೆನೂ ಕಳ್ಕೊಂಡ್ಲು. ಈಗ ಸುಮ್ನೆ ಟೈಮ್ ವೇಸ್ಟ್ ಮಾಡೋದ್ ಬೇಡ. ಆ ಮಗು ಅಂತೂ ಓಡೋಗೋ ಥರ ಮಾಡಿದ್ರಿ. ಎಲ್ ಹೋಯ್ತು ಆ ಪಾಪದ ಪಿಂಡ. ಈಗ ಇವಳನ್ನಾದ್ರೂ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಹಾ, ಹಾಗೆ ಇವಳ ಹತ್ರ ಆ ಸಂಗಮ್ಗೆ ಕಾಲ್ ಮಾಡ್ಸಿ. ಅವ್ನ್ ಕಾಲ್ ಪಿಕ್ ಮಾಡ್ತಿದ್ದ ಹಾಗೆ ನನ್ನ ಬಂದು ಮೀಟ್ ಮಾಡೋಕ್ ಹೇಳು ಅಂತ ದೀಪಿಕಾ ಕಡೆ ನೋಡ್ತಾ ಹೇಳಿದ್ರು ರಂಗನಾಥ್. ಅವ್ರ ಮಾತ್ ಕೇಳಿ ಇಂಚರ ಕೋಪದಿಂದ, ಪಪ್ಪ ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡಿ. ಆರ್ಯನ್ ಬಗ್ಗೆ ನಿಮ್ಗೇನೂ ಫೀಲಿಂಗ್ಸ್ ಇಲ್ದೇ ಇರ್ಬೋದು, ಆದ್ರೆ ಅವನು ನಾನ್ ಹೆತ್ತಿರೋ ಮಗ, ನನ್ ಸರ್ವಸ್ವ ಅವನು. ಅವನ್ ಬಗ್ಗೆ ಹಾಗೆಲ್ಲ ಮಾತಾಡೋಕೆ ನಿಮ್ಗೇನೂ ರೈಟ್ಸ್ ಇಲ್ಲ. ಇಲ್ಲಿವರೆಗೂ ನಾನು ನಿಮ್ಮನ್ನ ತುಂಬಾ ರೆಸ್ಪೆಕ್ಟ್ ಮಾಡಿದೀನಿ, ಆದ್ರೆ ಇನ್ಮೇಲೆ ಆ ತಪ್ಪು ಮಾಡಲ್ಲ. ಇಷ್ಟು ದಿನ ನಿಮ್ಮನ್ನ ಪೂಜೆ ಮಾಡಿದ್ದಕ್ಕೆ ನನಗೆ ನಾಚಿಕೆ ಆಗ್ತಿದೆ. ನೀವು ನನಗೇನೇ ಮಾಡಿದ್ರೂ ನಾನ್ ಮರ್ತ್ ಬಿಡ್ತಿದ್ದೆ, ಆದ್ರೆ ನೀವು ನನ್ ಮಗನ್ ವಿಷಯದಲ್ಲಿ ನಡ್ಕೊಂಡ್ ರೀತಿ ನಾನು ನನ್ ಕೊನೆ ಉಸಿರಿರೋವರೆಗೂ ಮರೆಯಲ್ಲ. ಯಾವತ್ತೂ ನಿಮ್ಮನ್ನ ಕ್ಷಮಿಸೋದೂ ಇಲ್ಲ. ಒಂದ್ ವೇಳೆ ನನ್ ಮಗಂಗೇನಾದ್ರೂ ಆದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ ಅಂತ ಹೇಳಿದ್ಲು. ತನ್ ಮಗಳು ತನ್ ಎದುರುಗಡೆ ನಿಂತು ಇಷ್ಟೆಲ್ಲ ಮಾತಾಡ್ತಾಳೆ ಅಂತ ರಂಗನಾಥ್ ಅನ್ಕೊಂಡೇ ಇರ್ಲಿಲ್ಲ. ಅವ್ರ ಕೋಪದಿಂದ ಅವಳ ಕಡೆ ನೋಡ್ತಾ, ಅದೇನ್ ಮಾಡ್ಕೋತೀಯೋ ಮಾಡ್ಕೋ, ಆದ್ರೆ ಸಂಗಮ್ ಬರ್ದೆ ನೀನು ಇಲ್ಲಿಂದ ಆಚೆ ಹೋಗೋಕೆ ಸಾಧ್ಯನೇ ಇಲ್ಲ. ನಾನು ನಿನ್ನ ಸಾಕಿ ಬೆಳೆಸಿರೋ ಋಣ ಇನ್ನೂ ನಿನ್ ಮೇಲಿದೆ. ಈಗ ಅದನ್ನ ತೀರ್ಸೋಕೆ ನಿಂಗ್ ಒಳ್ಳೆ ಅವಕಾಶ ಸಿಕ್ಕಿದೆ. ಸುಮ್ನೆ ನಕ್ರ ಮಾಡ್ದೆ ಸಂಗಮ್ನ ಇಲ್ಲಿ ಕರ್ಸು ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೊರಟೋದ್ರು. ಅವರು ಇಂಚರ ಜೊತೆ ಇನ್ ಜಾಸ್ತಿ ವಾದ ಮಾಡೋಕೆ ಇಷ್ಟಪಡ್ಲಿಲ್ಲ. ಅವ್ರ ಪ್ರಕಾರ ಇಂಚರ ಮಾಡಿರೋ ತಪ್ಪಿಗೆ ಅವಳಿಗೆ ಹೀಗ್ ಹಿಂಸೆ ಕೊಡೋದೇ ದೊಡ್ಡ ಶಿಕ್ಷೆ ಆಗಿತ್ತು. ರಂಗನಾಥ್ ಹೋಗ್ತಿದ್ದ ಹಾಗೆ ತಾನ್ ಮುಂದೇನ್ ಮಾಡ್ಬೇಕು ಅಂತ ದೀಪಿಕಾಗೆ ಫ್ಲಾಶ್ ಆಯ್ತು. ಅವ್ರು ನಿಂತಿರೋ ರೋಡ್ ಕೊನೆಲಿ ರಂಗನಾಥ್ ಫ್ಯಾಮಿಲಿದೆ ಒಂದು ಔಟ್ ಹೌಸ್ ಇತ್ತು. ದೀಪಿಕಾ ತನ್ ಜೊತೆಲಿರೋ ರೌಡಿಗಳಿಗೆ ಸನ್ನೆ ಮಾಡ್ತಿದ್ದ ಹಾಗೆ ಅವರು ಮತ್ತೆ ಇಂಚರ ಬಾಯಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಆ ಔಟ್ ಹೌಸ್ಗೆ ಕರ್ಕೊಂಡ್ ಹೋದ್ರು. ಒಳಗಡೆ ಹೋಗ್ತಿದ್ದ ಹಾಗೆ ಇಂಚರ ಕಣ್ಣು ಕಟ್ಟಿರೋ ಬಟ್ಟೆನ ತೆಗೆದ್ರು. ಆ ಜಾಗ ನೋಡ್ತಿದ್ದ ಹಾಗೆ ಅವಳಿಗೆ ತನ್ ಬಾಲ್ಯ ನೆನ್ಪಾಯ್ತು. ಅವಳು ಚಿಕ್ಕವಳಾಗಿದ್ದಾಗ ಕೊಪ್ಪಕ್ ಬಂದಾಗ್ಲೆಲ್ಲ ಈ ಔಟ್ ಹೌಸ್ಗೆ ತಪ್ಪದೆ ಬರ್ತಿದ್ಲು. ಅಲ್ಲಿ ಅವಳು ತನ್ ಬಾಲ್ಯದ ಗೋಲ್ಡನ್ ಮೆಮೊರೀಸ್ನ ಕಳೆದ್ಲು. ಅಲ್ಲೇ ಇವತ್ತು ಅವಳನ್ನ ಕಿಡ್ನಾಪ್ ಮಾಡಿ ತಂದಿಟ್ಟಿದ್ರು.
ಇದಕ್ಕಿಂತ ಮಾನಸಿಕ ಯಾತ್ನೆ ಇನ್ನೇನ್ ತಾನೇ ಇರೋಕ್ ಸಾಧ್ಯ? ಇಂಚರಾನ ಎಳ್ಕೊಂಡ್ ಹೋಗಿ ದೀಪಿಕಾ ಒಂದ್ ಸ್ಟೋರ್ ರೂಮ್ನಲ್ಲಿ ಕೂಡ್ ಹಾಕಿದ್ಲು. ಆ ರೂಮಲ್ಲಿ ಒಂದೇ ಒಂದ್ ಕಿಟ್ಕಿನೂ ಇರ್ಲಿಲ್ಲ. ಅವಳು ಯಾವ್ದೇ ರೀತಿಲೂ ಇಲ್ಲಿಂದ ಎಸ್ಕೇಪ್ ಆಗ್ಬಾರ್ದು ಅಂತ ದೀಪಿಕಾ ಫುಲ್ ಪ್ಲಾನ್ ಮಾಡಿ ಈ ಗಾಳಿ ಬೆಳಕು ಆಡ್ದೇ ಇರೋ ರೂಮ್ನಲ್ಲಿ ಇಂಚರಾನ ಕೂಡ್ ಹಾಕಿದ್ಲು. ಗೇಟಿಂದ ಆ ರೂಮ್ ಒಳಗಡೆ ಹೋಗೋವರ್ಗೂ ಇಂಚರ ಲೀವ್ ಮೀ, ಬಿಟ್ಬಿಡಿ ನನ್ನನ್ನ ಅಂತ ತುಂಬಾ ಕೂಗ್ಕೊಂಡ್ಲು. ಆದ್ರೆ ಅವಳ್ ಗೋಳ್ ಕೇಳೋರು ಅಲ್ಲಿ ಯಾರೂ ಇರ್ಲಿಲ್ಲ. ಸ್ವಂತ ಅಪ್ಪನೇ ಕಿಡ್ನಾಪ್ ಮಾಡ್ಸಿರುವಾಗ ಬೇರೆ ಯಾರು ಉಳ್ಸೋಕ್ ಬರ್ತಾರೆ? ಈ ತರ ಹಿಂಸೆ ಕೊಟ್ರೆ ಅದನ್ನ ತಡಿಯೋಕಾಗ್ದೆ ಇಂಚರ ಸಂಗಮ್ನ ಇಲ್ಲಿ ಕರೆಸ್ಕೊಳ್ಳೋಕೆ ಒಪ್ತಾಳೆ ಅಂತ ದೀಪಿಕಾ ಅನ್ಕೋತಿದ್ಲು.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.